ಸ್ವಲ್ಪ ದಿನಗಳಿಂದ ಸೋ ಕಾಲ್ಡ್ ಹೋರಾಟಗಾರರು ಯಾರೂ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಾ ಇಲ್ಲ. ನಮ್ಮ ಧರ್ಮಕ್ಷೇತ್ರವಾದ ಧರ್ಮಸ್ಥಳದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಕೆಟ್ಟ ರೀತಿ ಮಾತಾಡ್ತಾ ಇದ್ದರು. ಏನೂ ಬಗ್ಗೆ ಯಾವುದ್ರ ಬಗ್ಗೆನೂ ತಿಳ್ಕೊಳ್ಳದೆ ಯಾರೋ ಅನ್ಯಧರ್ಮಿ ಮಾಡಿದಂಥ ವೀಡಿಯೋನ ಇಟ್ಕೊಂಡು ಇಷ್ಟು ದಿನ ಧರ್ಮಸ್ಥಳದ ಬಗ್ಗೆ, ನಮ್ಮ ಧರ್ಮಾಧಿಕಾರಿಗಳ ಬಗ್ಗೆ ಸುಮಾರು ಕೆಟ್ಟ ರೀತಿ ಮಾತಾಡ್ತಿದ್ದರು. ಒಬ್ಬರೂ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಾ ಇಲ್ಲ. ಯಾಕೆ? ಎಲ್ಲರಿಗೂ ಮೀಟ್ರಪ್ ಆಗೋಯ್ತಾ? ಅಲ್ಲ, ಯಾರೋ ಹೇಳ್ದ, ಯಾರ್ದೋ ಮಾತನ್ನು ಕೇಳಿಕೊಂಡು, ಯಾರೋ ಅನ್ಯಧರ್ಮಿ ಮಾಡಿದಂಥ ವೀಡಿಯೋನ ಇಟ್ಕೊಂಡು ಇಷ್ಟು ದಿನ ನಮ್ಮ ಧರ್ಮಕ್ಷೇತ್ರವಾದಂಥ ಧರ್ಮಸ್ಥಳದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಇಷ್ಟು ದಿನ ಎಷ್ಟು ಕೆಟ್ಟದಾಗಿ ಮಾತಾಡಿದ್ರು. ಯಾಕೆ? ಯಾರೋ ಯಾರು ಕೇಳಲ್ಲ, ಅವ್ರ ಬಗ್ಗೆ ಏನೇ ಮಾತಾಡ್ರು ನಮಗೆ ಯಾರನ್ನು ಯಾರ ಭಯನೂ ಇಲ್ಲ ಅಂತ ಮೆರಿತಾಯಿದ್ರು. ಇವಾಗ ಎಸ್ ಐ ಟಿ ಯಾವಾಗ ರಚನೆ ಆಯಿತು, ಸರ್ಕಾರ ಇದ್ರ ಬಗ್ಗೆ ಯಾವಾಗ ಗಮನ ಹರಿಸ್ತೋ, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನು ಸ್ಟ್ರಿಕ್ಟ್ ಆಕ್ಷನ್ ತಗೊಳಕ್ಕೆ ಶುರು ಮಾಡಿದ್ಮೇಲೆ ಎಲ್ಲರೂ ಹೋಗಿ ಇಲ್ಲಿ ಬೋನ್ ಸೇರ್ಕೊಬಿಟ್ಟಿದ್ದಾರೆ. ನಾನು ಈ ಕೆಲವ್ರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ಯಾರೋ ಒಬ್ಬ ಅನ್ಯ ಧರ್ಮಿ ಆದಂಥ ಒಬ್ಬ ವ್ಯಕ್ತಿ ಬಂದು ನಮ್ಮ ಧರ್ಮಕ್ಷೇತ್ರದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ಹರಿಬಿಡ್ತಾನೆ ಸಮಾಜದ ಸಾಮಾಜಿಕ ಜಾಲತಾಣಗಳಲ್ಲಿ. ಆತನಿಗೆ ಆತನ ಧರ್ಮದಲ್ಲಿ ಯಾರೂ ಸಪೋರ್ಟ್ ಮಾಡಲ್ಲ. ಅವನಿಗೆ ಸಪೋರ್ಟ್ ಮಾಡಿದ್ದು ನಮ್ಮ ಧರ್ಮದವರು, ನಮ್ಮ ಧರ್ಮಕ್ಷೇತ್ರವನ್ನು ಪೂಜೆ ಮಾಡುವಂಥ ನಮ್ಮ ಹಿಂದೂ ಧರ್ಮದವರು ಕೆಲವರು ಸುಮಾರು ಜನ ಅವನಿಗೆ ಸಪೋರ್ಟ್ ಮಾಡಿದ್ರು. ಅವರು ಮಾಡಿದಂಥ ವಿಡಿಯೋದಲ್ಲಿರುವುದೆಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಅಂತ ತಿಳ್ಕೊಂಡು ಧರ್ಮಸ್ಥಳದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಕೆಟ್ಟ ರೀತಿಲಿ ಕೆಟ್ಟ ಕಮೆಂಟ್ಸ್ಗಳನ್ನ ಮಾಡಿಕೊಂಡು, ವೀಡಿಯೋಗಳನ್ನ ಮಾಡಿಕೊಂಡು, ರೀಲ್ಸ್ ಮಾಡಿಕೊಂಡು ಅವರ ತೇಜೋವಧನೆ ಮಾಡಿಕೊಂಡ್ರು. ಮತ್ತು ನಮ್ಮ ಧರ್ಮಕ್ಷೇತ್ರವಾದಂಥ ಧರ್ಮಸ್ಥಳದ ಬಗ್ಗೆ ಕೆಟ್ಟ ಅಪಪ್ರಚಾರಗಳನ್ನ ಮಾಡಿಕೊಂಡು ನಿಂತ್ಕೊಂಡ್ರು. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರಿಗೂ, ಯಾರನ್ನೇ ಯಾರೋ ಒಬ್ಬ ಅನ್ಯ ಧರ್ಮೀಯ ಆದಂಥವನು ಬಂದು ನಮ್ಮ ಧರ್ಮದ ಬಗ್ಗೆ ಇಷ್ಟು ಕೆಟ್ಟದಾಗಿ ವೀಡಿಯೋಗಳನ್ನ ಮಾಡಿಕೊಂಡು ಅಪಪ್ರಚಾರ ಮಾಡ್ತಾವನೆ ಅಂತಂದರೆ ಅದನ್ನು ಸತ್ಯನ ಸುಳ್ಳು ಅಂತ ತಿಳ್ಕೊಂಡು ಮಾತಾಡೋದು ನಮ್ಮ ಕರ್ತವ್ಯ ಅಲ್ವಾ? ಇದು ನಮ್ಮ ಧರ್ಮದ ಧರ್ಮದ ಮೇಲೆ ನಡೀತಾ ಇರುವಂಥ ದಬ್ಬಾಳಿಕೆ, ನಮ್ಮ ಧರ್ಮವನ್ನು ನಾಶ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರೋದು ಇವತ್ತೊಂದು ನಿನ್ನೆದಲ್ಲ, ಸುಮಾರು ಸಾವಿರಾರು ವರ್ಷದಿಂದ ನಮ್ಮ ಧರ್ಮವನ್ನು ಅಳಿಸ್ಬೇಕು ಅಂತ ಅನ್ಯ ಧರ್ಮೀಯವರು ಕಾಯ್ತಾವ್ರೆ. ಅದರಲ್ಲೂ ಇಂಥವ್ರಂತೂ ಸೋಕಾಲ್ಡ್ ಹೋರಾಟಗಾರರಂತೂ ನಮ್ಮ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡೋಕ್ಕೆ ಅಂತ ನಿಂತಿರ್ತಾರೆ. ಅವ್ರಿಗೆ ಹೊರಗಡೆಯಿಂದ ದುಡ್ಡು ಬರುತ್ತೆ. ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಧರ್ಮದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮ ಹಿಂದೂ ಧರ್ಮವನ್ನು ಕಾಪಾಡೋದು ನಮ್ಮಂಥ ನಿಮ್ಮಂಥ ಪ್ರತಿಯೊಬ್ಬ ಹಿಂದೂ ಯುವಕ ಯುವಕನ ಕರ್ತವ್ಯ. ದಯವಿಟ್ಟು ಇದೇ ಲಾಸ್ಟ್ ಟೈಮ್ ಆಯಿತು, ಮುಂದೆ ಯಾವುದೇ ಥರದ ಹಿಂದೂ ಧರ್ಮದ ಬಗ್ಗೆ, ನಮ್ಮ ದೇವ ಹಿಂದೂ ದೇವಸ್ಥಾನಗಳ ಬಗ್ಗೆ, ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಯಾವುದಾದ್ರು ಈ ಥರ ಕೆಟ್ಟ ವಿಚಾರಗಳು, ವೀಡಿಯೋಗಳು ಏನಾರು ಬಂತು ಅಂತಂದರೆ ದಯವಿಟ್ಟು ಸತ್ಯ ಮತ್ತು ಸುಳ್ಳನ್ನು ಒಂದ್ಸರಿ ಕಂಪೇರ್ ಮಾಡಿ, ಸತ್ಯವನ್ನು ಶೋಧಿಸಿ, ಆಮೇಲೆ ಆತ ಮಾಡಿದಂಥ ಯಾವುದೇ ಅಪರಾಧಗಳನ್ನ, ಅವನು ಮಾಡಿದಂಥ ಆರೋಪಗಳನ್ನ ದಯವಿಟ್ಟು ನಂಬಿ, ದಯವಿಟ್ಟು ಮುಂದೆ ಆಗುವಂಥ ಅನಾಹುತಗಳನ್ನ ದಯವಿಟ್ಟು ತಡೆ ಹಿಡಿಬೇಕು. ಇದೇ ಥರ ಏನಾರು ಆಯಿತು ಅಂತಂದರೆ ನಮ್ಮ ಹಿಂದೂ ಧರ್ಮ ಇವತ್ತಲ್ಲ ನಾಳೆ ನಾಶವಾಗುತ್ತೆ.